ಅಮ್ಮ, ನೀನು ಮಾತಾಡ್ದಕ್ಕೆ ನನಗಿರಕ್ಕೆ ಆಗ್ತಾ ಇಲ್ಲ ಅಮ್ಮ. ನಿನ್ ದನಿ ಕೇಳದೆ ಎಷ್ಟು ದಿನ ಆಗೋಯ್ತು ನಾನು. ಯಾಕಮ್ಮ ಈಗಾಯ್ತು? ಆ ದೇವ್ರು ನಮ್ಗೆ ಯಾಕಮ್ಮ ಮೋಸ ಮಾಡಿಬಿಟ್ಟ? ನಾವೇನು ತಪ್ಪು ಮಾಡಿದ್ವಿ ಅಂತ ನಮ್ಗೆ ಈ ಮೋಸ ಮಾಡ್ದಮ್ಮ?
ನಂದಿನಿ, ಅಳಬೇಡ, ಸಮಾಧಾನ ಮಾಡ್ಕೊ. ನೀನು ಹಿಂಗೆ ಕೊರಗಾಕತ್ರ ಅಪ್ಪ ಅಮ್ಮನಿಗೂ ನೆಮ್ಮದಿ ಇರಲ್ಲ. ನೋಡಲಿ, ಅಪ್ಪ ಅಮ್ಮನೂ ಬೇಸರ ಮಾಡ್ಕೊಂಡು ಕುಂತಾರ. ಅಲ್ಲ, ನನಗೂ ಅತ್ತೆಗೆ ಹೀಗಾಗಿದ್ದಕ್ಕೆ ಭಾಳ ಬೇಸರ ಐತಿ. ಎಷ್ಟು ಪಟ ಪಟ ಅಂತ ಮಾತಾಡ್ತಿದ್ರು ಅತ್ತೆ. ಅತ್ತೆ ಬಾಯಿ ಕಿತ್ಕೊಂಡ್ಬಿಟ್ಲು ಸಂಗೀತ. ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಮಾಮನಿಗಂತೂ ಕಣ್ಣು ಬಿಟ್ಕೊಂಡು ನೋಡ್ಕೊಂಡು ಕುಂದಿರ್ತಾನೆ. ಮಾಮಂಗೆ ಮಾತಾಡೋಕ್ಕೆ ಬರಲ್ಲ. ನನಗೂ ಇದ್ರ ಅನುಭವ ನೋವು ಸಾಕಷ್ಟು ಆಗ್ತಾಯಿದೆ. ಏನು ಮಾಡೋದು, ಸಹಿಸ್ಕೋಬೇಕಲ್ಲ, ಸಹಿಸ್ಕೋಬೇಕಲ್ಲ ನಂದಿನಿ.
ಹೌದಮ್ಮ ನಂದಿನಿ, ನೀನು ನಿಗ್ರಹ ಮಾಡ್ಕೋಬೇಡ ನೋಡು. ಅವ್ರಿಗೆ ದೇವರು ಒಳ್ಳೇದೇ ಮಾಡ್ತಾನೆ. ನಿಮ್ಮಮ್ಮನಿಗೆ ಬಾಯಿ ಕಿತ್ಕೊಂಡ್ರೆ ಏನಾಯ್ತು? ಕೈ ಸೊನ್ನಿ ಬಾಯಿ ಸೊನ್ನಿ ಎಲ್ಲ ಮಾಡಿ ಕಣ್ಣು ಮೂಗು ಕಿವಿ ಎಲ್ಲ ನೆಟ್ಟಗಿದೆಯಲ್ಲ, ಅಷ್ಟು ಸಾಕು. ಬಾಯಿ ಇಲ್ಲದೆ ಇದ್ರು ಇಷ್ಟಾರು ಸುಮ್ಮನೆ ಬಿಟ್ಟಾರಲ್ಲ, ಚಲೋ ಆಯಿತು. ಆದರೆ ನಿಮ್ಮಪ್ಪನಿಗೆ ಚಲೋ ಡಾಕ್ಟರ್ ಕಡೆ ತೋರಿಸಿ ಎಲ್ಲ ಹುಷಾರು ಮಾಡೋಣ. ನೀನೇನು ಚಿಂತೆ ಮಾಡಬೇಡ. ನಿಮ್ಮಪ್ಪ ತಪ್ಪ ಇಲ್ಲ, ನಮ್ಮ ಅಣ್ಣದ ನಾವು. ನಾನು ಅವನ ಆರಾಮ ಮಾಡ್ತೇನೆ, ನೀನು ಸುಮ್ಮನಿರು. ಅವಾಗೆಲ್ಲ ಏನೇ ಅಪಾಯ ಆದರೂ ನನ್ನ ತಾಯಿ ಬರ್ತಿದ್ಲು ಕಾಪಾಡಕ್ಕೆ. ಈಗ ನನ್ನ ತಾಯಿ ಎಲ್ಲೋ ಕುಂತ್ಲು. ಏನೇ ನಿನ್ನ ಹೊಟ್ಟೆಲಿ ಊಟ ಬರ್ತೀನಿ ಅಂದ್ಲು, ಅದು ಇಲ್ಲ ಇದು ಇಲ್ಲ, ಎಲ್ಲಿ ಹೋದ್ಲು ನನ್ನ ತಾಯಿ?
ನೀಲ, ಸಮಾಧಾನ ಮಾಡ್ಕೊ. ನೀನೇ ಹಿಂಗೆ ದುಃಖ ಪಡಕತ್ತಂದ್ರ ಸಣ್ಣ ಮಕ್ಕಳನ್ನ ಯಾರು ಇದು ಮಾಡೋರು? ನೀನೇ ಸಮಾಧಾನ ಮಾಡ್ಕೊಂಡು ಎಲ್ಲರಿಗೂ ಧೈರ್ಯ ಹೇಳ್ಬೇಕು ನೀಲ. ನೀನು ಮೊದಲು ಎಷ್ಟು ಗಟ್ಟಿಗಿತ್ತಿ, ಈಗ ನೋಡಿದ್ರೆ ಹಿಂಗೆ ಭಯ ಪಡತ್ತೀಯ?
ಗಟ್ಟಿಗಟ್ಟಿನೇ ಇರ್ಬೋದು ರೀ, ಮೊದಲೆಲ್ಲನೂ ಸಮಸ್ಯೆನ ಎದುರಿಸಿರ್ಬೋದು. ಆದ್ರೆ ಹಿಂಗೆ ಈ ರೀತಿ ಕಿಡ್ನಾಪ್ ಮಾಡಿ ಆಸ್ತಿ ಪಾಸ್ತಿ ಕಳ್ಕೊಂಡು ಮಂದಿ ಮನೇಲಿ ಬೀದಿ ಬಿಕಾರಿಗಳಗತ್ತೆ ಬಂದು ಎಷ್ಟೊಂದು ಆಸ್ತಿ ಪಾಸ್ತಿ ನನ್ನ ಮಗ ಕಷ್ಟಪಟ್ಟು ಗಳಿಸಿರೋಂಥ ಆಸ್ತಿನೆಲ್ಲ ಕಳ್ಕೊಂಡು ಬಂದು ಬೀದಿ ಬಿಕಾರಿಗತೆ ಇಲ್ಲಿ ಒಂದು ಮನೇಲಿದ್ದು, ಅದರಲ್ಲಿ ಬೇರೆ ನನ್ನ ಅನ್ನ ಹುಚ್ಚ ಆಗಿ ನಮ್ಮನ್ನ ನೆಂತಿ ಭಾಗ್ಯ ಬಾಯಿನೇ ಕಳ್ಕೊಂಬಿಟ್ಲು. ಈಗ ಮುಂದಿನ ಪರಿಸ್ಥಿತಿ ಏನು? ಏನು ಮಾಡೋದು ನಾವು? ಅವಳು ಬಾಯಿ ಬರುತ್ತಾ? ಏನು ಕೊಟ್ಟರು ಅವಳು ನನಗೆ ಬರುತ್ತಾ? ಹೇಳು. The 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 ಬ ಬ the the ಬ ಬ ಬ. ಅಮ್ಮ ಅಳ್ಬೇಡಮ್ಮ, ನೀನೆ ಕೊಟ್ಟಿರೋ ಶಿಕ್ಷೆಗೆ ನಾನು ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡ್ತೇನಮ್ಮ. ನಿನಗಾಗಿರೋ ನೋವು ಅವರು ಪ್ರತಿಫಲ ತೀರಿಸ್ಕೋಬೇಕು, ಹಂಗೆ ಕೊಡ್ತೀನಿ, ನೋಡ್ತಾ ಇರೋ ಅಮ್ಮ. ನಾನು ಇನ್ನೊಂದು ಮುಖ ಅವ್ರು ನೋಡೇ ಇಲ್ಲಮ್ಮ, ಇನ್ನೊಂದು ಮುಖನ ನೋಡೇ ಇಲ್ಲ ಅವರು. ನಿನಗಾಗಿರೋ ನೋವು ನಿನಗೆ ನಾಲ್ಗೆ ಕೊಯ್ಯುವಾಗ ಆಗಿರೋ ತರಾಸು ಅಮ್ಮ, ನನ್ನ ಕರಳು ಕಿತ್ತು ಬಂದಂಗೆ ಆಗ್ತಾ ಇದೆ. ನೀನು ಎಷ್ಟು ತಡ್ಕೊಂಡಿರ್ಬೋದು ಅಮ್ಮ? ಆ ನಾಲ್ಗೆ ಕಿತ್ತು ಬಿಸಾಕುವಾಗ ನಿನ್ನ ನೋವನ್ನು ಎಷ್ಟು ತಡ್ಕೊಂಡಿರ್ಬೇಕಲ್ವಾ ಅಮ್ಮ? ನಿನಗೆ ಎಷ್ಟು ನೋವು ಆಗಿರ್ಬಾರ್ದು. ಅಪ್ಪನ ತಲೆಗೆ ಹೊಡೆಯುವಾಗ ಅಪ್ಪನ ತಲೆಲಿರೋ ಮೆದುಳಲ್ಲಿ ನರಗಳೆಲ್ಲ ಇದಾಗುವಾಗಪ್ಪ ಎಷ್ಟು ಒದ್ದಾಡಬಾರ್ದು. ನನಗೆ ನಿಮ್ಮನ್ನು ನೋಡಿದ್ರೇನೆ ಸಾಕು, ಅಷ್ಟು ನೋವು ಆಗ್ತಾ ಇದೆ ಅಮ್ಮ. ಆ ದೇವರು ಒಳ್ಳೆಯವ್ರಿಗೆ ಇಲ್ಲಮ್ಮ, ಕೆಟ್ಟವ್ರಿಗೆ ಮಾತ್ರ ದೇವರು, ಕೆಟ್ಟವ್ರಿಗೆ ಮಾತ್ರ ದೇವರು. ಈಗ ಅವರು ಹೇಗೆ ಅನುಭವಿಸ್ತಾ ಇದ್ದಾರೋ ಏನೋ. ಅಮ್ಮ ಎಲ್ಲಿದೆಯಮ್ಮ ನೀನು? ಅಮ್ಮ ಗಂಗಮ್ಮ, ನನ್ನಮ್ಮ ತಾಯಿ ಬಾರಮ್ಮ. ಏನಮ್ಮ ಹೇಳ್ತಾ ಇದೆಯಾ? ಅಮ್ಮನ? ಅಜ್ಜಿ ಅಜ್ಜಿ ಎಲ್ಲಿರ್ತಾರೆ? ಆವಾಗ ನಮ್ಮ ಸಂಗೀತ ಹಿಂಗ ಎಲ್ಲ ಕೊಲೆ ಮಾಡುವಾಗ ಎಲ್ಲ ಮಾಡುವಾಗ ನಮ್ಮವ್ವ ದೆವ್ವಾಗಿದ್ಲು ಗಂಗಾ, ಗಂಗಮ್ಮ ಅಂತಿದ್ಲು ನಮ್ಮವ್ವ. ಹ್ಞೂ, ಅದಕ್ಕೆ ಇವತ್ತು ನಮ್ಮವ್ವನ ಸೀರೆ ಹುಡುಕಾಡಿ ಉಟ್ಕೊಂಡು ಕೂತಿದ್ದೀನಿ. ನಮ್ಮವ್ವ ಉಡೋ ಸೀರೆ ಇದು. ನಾನು, ಅವಳ ಮಗಳು ನೀಲ ಮತ್ತು ನನ್ನ ಮಂಜಣ್ಣ ನಾವು ಇದ್ದಾಗ ನಮ್ಮಮ್ಮ ನಮ್ಮವ್ವ ದೆವ್ವ ಆಗಿ ನಮ್ಮನ್ನು ಕಾಪಾಡ್ತಿದ್ಲು. ಈಗ ನಮ್ಮವ್ವ ಎಲ್ಲೋದ್ಲು, ಏನಾದ್ಲು ಗೊತ್ತಿಲ್ಲ.
ನಂದಿನಿ, ನಂದಿನಿ,
ನಂದಿನಿಗೆ ಏನಾಯ್ತು? ಯಾಕೆ ವಾಂತಿ ಮಾಡ್ತಾ ಇದ್ದಾಳೆ? ನೋಡಮ್ಮ ಹೋಗಿ, ಏನಾಯ್ತು ಅಂತ. ಊಟ ಬಿಟ್ಟು ಪಿತ್ತ ಜಾಸ್ತಿ ಆಗಿರ್ಬೇಕು, ಹೋಗಿ ನೋಡಮ್ಮ. ಪೂಜಾ ಹೋಗು. ಸರಿ ಅಮ್ಮ, ನಾನೇ ಚೆಕ್ ಮಾಡಿ ನೋಡ್ತೀನಿ. ನಂದಿನಿಗೆ ಏನಾಯ್ತು ಏನೋ, ನಾನೇ ಡಾಕ್ಟರ್ ಇದ್ದೀನಲ್ಲ, ಗೊತ್ತಾಗುತ್ತೆ, ನೋಡ್ತೀನಿ ರಮ್ಮ.
ನಂದಿನಿ ಏನಾಯಿತು? ಯಾಕೆ ವಾಂತಿ ಮಾಡ್ತಾ ಇದೆಯಾ? ನಂದಿನಿ, ನಂದಿನಿ.
ಏನಪ್ಪ ಆಯ್ತು ನಂದಿನಿಗೆ? ಏನಾಯ್ತು ರಾಮ್?
ಪೂಜಕ್ಕ, ಏನು ನೋಡ್ತಾ ನಿಂತಿದ್ಯಾ? ಚೆಕ್ ಮಾಡ್ಬಾ.
ಹ್ಞೂ, ನೀನು ಅವಳಲ್ಲ ಕುಂಡಿಸು, ನಾನು ನೋಡ್ತೀನಿ. ಹ್ಞೂ, ಏನಾಗಿದೆ? ಓ
ಏನಾಯ್ತು ಅಕ್ಕ, ಯಾಕೆ ನಗ್ತಾ ಇದೆಯಾ? ಏನು ಹೇಳ್ತಾ ಇದೆ ಪಲ್ಸು?
ಹ್ಞೂ ತಮ್ಮಯ್ಯ, ಏನೂ ಇಲ್ಲ, ನಾನು ಅತ್ತೆ ಆಗ್ತಾ ಇದ್ದೀನಿ, ಅತ್ತೆ. ಏನ್ ಹೇಳತ್ತಿ ಪೂಜಕ್ಕ, ನಮ್ಮ ನಂದಿನಿ ಹೊಟ್ಟೆಲೇ ಆಗಿದ್ದಾಳ? ಹೌದಮ್ಮ, ನಂದಿನಿ ಪ್ರೆಗ್ನೆಂಟ್ ಆಗಿದ್ದಾಳೆ, ನನಗೆ ಗೊತ್ತಾಯ್ತು. ನೋಡೋಳು ಪಲ್ಸು ಡಬಲ್ ಪಲ್ಸ್ ಹೊಡ್ಕೋತಾ ಇದೆ. ನನಗಂತೂ ಬಹಳ ಖುಷಿ ಆಯ್ತಮ್ಮ. ಅಂದ್ರೆ ನಂದಿನಿ ಹೊಟ್ಟೆಲಿ ನಮ್ಮಮ್ಮನೇ ಹುಟ್ಟು ಬರ್ತಾ ಇದ್ದಾಳೆ. ನಮ್ಮಮ್ಮನ ನೆನೆಸ್ಕೊತಾ ಇದ್ನಲ್ಲ, ನಂದಿನಿ ಹೊಟ್ಟೆಲಿ ನಮ್ಮಮ್ಮನೇ ಹುಟ್ಟು ಬರ್ತಾಳೆ. ಹ್ಮ್
ಏನು ಹೇಳ್ತಾ ಇದೀಯ ಅಕ್ಕ? ನಂದಿನಿ ಪ್ರೆಗ್ನೆಂಟಾ? ಹಾಗಾದರೆ ನಾನು ಅಪ್ಪ ಆಗ್ತಾ ಇದ್ದೀನ?
ಅತ್ತೆ, ಅಯ್ಯ ಅತ್ತೆ, ಅಲ್ಲಿ ನೋಡಿ ಮಾವ ನಗ್ತಾ ಇದ್ದಾರೆ. ರೀ, ನಾ ಮಾತಾಡೋದು ನಿಮ್ಗೆ ತಿಳಿತಾ ಇದೆಯಾ? ನಗ್ತಾ ಇದ್ದೀರಲ್ಲ ಅತ್ತೆ. ಅಂದ್ರೆ ನಾವೆಲ್ಲ ನಗೋದ್ ನೋಡಿ ಮಾವ ನಗ್ತಾರೆ, ನಾವೆಲ್ಲ ಬೇಜಾರಲ್ಲಿದ್ರೆ ಮಾವ ಸೈಲೆಂಟ್ ಆಗಿರ್ತಾರೆ. ಅಂದ್ರೆ ನಾವೇನಾದ್ರೂ ಮೂಮೆಂಟ್ ಮಾಡಿದ್ರೆ ಅವರು ಮೂಮೆಂಟ್ ಮಾಡ್ತಾರೆ ಅಂತ ಅರ್ಥ ಆಯ್ತು ಅಲ್ಲ? ಹಾಗಾದ್ರೆ ಮಾಮಗೆ ನಾನೇ ಟ್ರೀಟ್ಮೆಂಟ್ ಕೊಡ್ಬೋದು. ಹೌದು ಅತ್ತೆ, ಮಾವನ್ಗೆ ನಾನೇ ಟ್ರೀಟ್ಮೆಂಟ್ ಕೊಡ್ತೀನಿ, ಮಾವನ್ನ ನಾನೇ ಸರಿಪಡಿಸ್ತೀನಿ. ದಬ್ಬ ದಬ್ಬ ದ ಎಲ್ಲ ಒಳ್ಳೇದಾಗ್ತಾ ಇದೆ, ಎಲ್ಲ ಒಳ್ಳೇದಾಗ್ತಾ ಇದೆ. ನಂದಿನಿ, ನಂದಿನಿ, ಏನಾಯ್ತು ನನಗೆ? ನಂಗೆ ಏನಾಯ್ತು? ಏನಮ್ಮ ನಂದಿನಿ, ವಿಷಯನ ನನ್ನ ಹತ್ರನೇ ಮುಚ್ಚಿಟ್ಬಿಟ್ಟಿದ್ಯಾ? ಏನ್ ವಿಷಯ? ನಾನೇನು ಮುಚ್ಚಿಟ್ಟಿದ್ದೀನಿ? ಹಾ, ನೀನೇ ನಿನ್ ಗಂಡನೇ ಕೇಳ್ಕೊಳಮ್ಮ. ಅಮ್ಮ, ನಾನು ಹೋಗಿ ಸ್ವೀಟ್ ತಗೊಂಬರ್ತೀನಿ. ಸರಿ ಆಯ್ತಮ್ಮ. ಬಾಯ್ ತುಂಬ ಅದೇನಂತಾರಲ್ಲ, ತುಪ್ಪದ್ದು ತುಪ್ಪದ ಮೈಸೂರು ಪಾಕ್ ಅಂತಾರಲ್ಲ, ಏನಂತಾರ ಅದಕ್ಕೆ? ಹ್ಞೂ ಮಮ್ಮಿ, ಕಲಾಕಂದ್ ಅಂತಾರಮ್ಮ. ಹ್ಞೂ, ಅದನ್ನು ತಗೊಂಬಂದ್ಬಿಡವ. ಎಲ್ಲೆಲ್ಲಿ ಡಬ್ಬಿಲಿ ಸಾಸಿವೆ ಜೀರಿಗೆ ಡಬ್ಬಿಲಿ ಅಲ್ಲಿ ಇಲ್ಲಿ ರೊಕ್ಕದವ್ ನೋಡು, ತಗೊಂಡ್ ಬಾ. ಬೇಡಮ್ಮ, ನನ್ನ ಅಕೌಂಟಲ್ಲಿ ಮೊದಲು ಒಂದು ಸ್ವಲ್ಪ ದುಡ್ಡಿತ್ತಲ್ಲ, ಅದು ಹಾಗೆ ಇದೆ, ನಾನು ಅದನ್ನ ಬಳಸೇ ಇಲ್ಲ. ಅದನ್ನೇ ತೊಗೊಂಬರ್ತೀನಿ. ಹ್ಞೂ ಹ್ಞೂ ಸರಿ ಆಯ್ತಮ್ಮ. ರೀ, ಏನು ವಿಷಯ? ನನಗಂತೂ ಏನೂ ಅರ್ಥ ಆಗತ್ತಿಲ್ಲಪ್ಪ. ಏನು ಹೇಳ್ದು ಪೂಜಕ್ಕ?
ನಂದಿನಿ, ನೀನು ಅಮ್ಮ ಆಗ್ತಾ ಇದೆಯಾ?
ಏನು ಹೇಳ್ತಾ ಇದ್ದೀರಾ? ನಾನು ಅಮ್ಮ ಆಗ್ತಾ ಇದ್ದೀನ ಅಂದ್ರೆ ನಮ್ಮ ಅಜ್ಜಿ ನಾನು ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರ.
ನನ್ನ ಕಷ್ಟನೆಲ್ಲ ನೋಡಕ್ಕಾಗದೆ ಅಜ್ಜಿ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರಾ? ನನಗಂತೂ ಅಜ್ಜಿ ಬೇಕು ರೀ, ನಿಮಗೆ?
ನನಗೂ ನಮ್ಮ ಅಜ್ಜಿನೇ ಬೇಕು. ನಮ್ಮ ಅಜ್ಜಿ ಅಷ್ಟು ಧೈರ್ಯಶಾಲಿ, ಶಕ್ತಿವಂತೆ ಯಾರೂ ಇಲ್ಲ. ಅದಕ್ಕೆ ನಮ್ಮ ಹೊಟ್ಟೆಲಿ ಹುಟ್ಟು ಬಂದರೆ ನಮ್ಮ ಅಜ್ಜಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾಳೆ.
ಹೌದು ರೀ, ಅಜ್ಜಿನೇ ಬೇಕು. ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ?
ಇನ್ನೊಂದು ಖುಷಿ ವಿಚಾರ ಅಂದರೆ ನಿಮ್ಮಪ್ಪ ನಗ್ತಾ ಇದ್ದಾರೆ ಅಲ್ಲಿ ನೋಡು.
ಹೌದಲ್ಲ? ಅಪ್ಪ, ಅಪ್ಪ, the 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 ಅಮ್ಮ, ನನ್ನ ಹೊಟ್ಟೆಲಿ ನಿಮ್ಮತ್ತೆ ಹುಟ್ಟು ಬರ್ತಾ ಇದ್ದಾಳೆ. ನಿಮ್ಮತ್ತೆ ಇನ್ ಮುಂದೆ ನಿನ್ನ ಕಷ್ಟ ನೋವನ್ನೆಲ್ಲ ನಿಮ್ಮತ್ತೆ ಹೋಗಲಾಡಿಸ್ತಾಳೆ, ಹೋಗಲಾಡಿಸ್ತಾಳಮ್ಮ. ಅಮ್ಮ, ನಿನ್ ಮುಂದೆ ನೀನು ಖುಷಿ ಖುಷಿಯಾಗಿರ್ಬೋದು.
ನಂದಿನಿ, ನಾನು ದೊಡ್ಡ ಡಾಕ್ಟ್ರಿಗೆ ಬರೋಕೆ ಹೇಳಿದ್ದೀನಿ. ಅವ್ರು ಬಂದಮೇಲೆ ಮಾವನ ಅತ್ತೆನ ಚೆಕ್ ಮಾಡ್ತಾರಂತೆ. ಅತ್ತೆನೂ ಅದು ನ್ಯಾಲ್ಗಿನ ಅದೇನೋ ಸರ್ಜರಿ ಮಾಡಿ ನ್ಯಾಲ್ಗಿನ ಮತ್ತೆ ಅದು ಬೇರೆ ಯಾರಾದರೂ ಹಿಂಗೆ ಬಾಡಿನ ದಾನ ಮಾಡ್ತಿರ್ತಾರಲ್ಲ, ಅವ್ರದ್ದು ಬಾಡಿಗೆ ಇರುತ್ತಲ್ಲ ನ್ಯಾಲ್ಗಿನ, ಅದನ್ನು ತೆಗೆದು ಅತ್ತೆಗೆ ಸರ್ಜರಿ ಮಾಡಿ ಆ ಸರ್ಜರಿ ಮೂಲಕ ಅತ್ತೆನ ಮಾತಾಡುವಂಗೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದ್ರೆ ಅಷ್ಟು ಫಾಸ್ಟಾಗಿ ನಮ್ಮಂಗೆ ಮಾತಾಡೋಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ತೊದಲು ಮಾತು ಬರುತ್ತೆ. ನಾಲ್ಗೆ ದಿಪ್ಪಿರುತ್ತೆ, ಹೊಲಿಗೆ ಹಾಕಿರ್ತಾರೆ, ಅದೆಲ್ಲ ಕುಡ್ಕೋಬೇಕಾದ್ರೆ ಸ್ವಲ್ಪ ದಿನ ಹೋಗುತ್ತಂತಂದಾರೆ. ಇದನ್ನು ನೋಡೋಣ, ನಾನು ನನ್ನ ಆಸ್ತಿ ಸಿಕ್ಕ ಮೇಲೆ ಮಾಡಿಸೋಣ ಅಂತ. ತುಂಬ ದುಡ್ಡು ಅಂತ ಹೇಳಿದ್ದಾರೆ, ಅದನ್ನು ಕಷ್ಟಪಟ್ಟು ನನ್ನ ಆಸ್ತಿ ನನಗೆ ಸಿಕ್ಕ ಮೇಲೆ ಅತ್ತೆಗೂ ಮಾತು ಬರೋಂಗೆ ಮಾಡೋಣ. ಮಾವನಿಗೆ ಅಕ್ಕ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದಾಳೆ, ಆದ್ರೂ ಒಂದು ಸಲ ದೊಡ್ಡ ದೊಡ್ಡ ಡಾಕ್ಟ್ರು ಬಂದಮೇಲೆ ವಿಚಾರಿಸೋಣ, ಏನಂತಾರೆ ನೋಡೋಣ.
ಹೌದಪ್ಪ, ಎಲ್ಲ ಖುಷಿ ಆಯ್ತು ನನ್ನ ಮಗನೇ, ಒಳ್ಳೇದಾಯ್ತು. ನನ್ನ ಸೊಸಿ ಹೊಟ್ಟೆಲಿ ಆದ್ಲು ರೀ. ನಮ್ಮವ್ವ ನಮ್ಮ ಹೊಟ್ಟೆಗೆ ಹುಟ್ಟು, ನನ್ನ ಸೊಸಿ ಹೊಟ್ಟೆಗೆ ಹುಟ್ಟು ಬರಕತ್ಲು.
ಹೌದು ನೀಲ, ಹ್ಞೂ ಆಯಿತು.
ಅಮ್ಮೋರ, ನಿಮಗೋಸ್ಕರ ಬಿರಿಯಾನಿ ಮಾಡಿದ್ದೇನೆ ನೋಡ್ರಿ. ಮತ್ತೆ ಬಿರಿಯಾನಿ ಅಂತ ಹೇಳಿದ್ರಲ್ಲ, ಇವತ್ತು ಯಾರೋ ಬರ್ತಾರ, ಒಂದು ನಾಲ್ಕು ಪ್ಲೇಟ್ ಬಿರಿಯಾನಿ ಮಾಡುವಂತ ಮಾಡಿ ಈ ಥರ ಡೆಕೋರೇಷನ್ ಮಾಡಿದ್ದೀನಿ. What mummy? Biryani ತಿಂದ್ರೆ ದಪ್ಪ ಆಗ್ಬಿಡ್ತೀವಿ ಮಮ್ಮಿ, ಏನಾದರೂ ಸ್ನ್ಯಾಕ್ಸ್ ಹೇಳಿಸ್ಬೇಕಲ್ವಾ? ನನ್ನ ಫ್ರೆಂಡು ಕೂಡ ಇವತ್ತು ಮನೆಗೆ ಬರ್ತಾ ಇದ್ದ, ನಾನು ಮನೆಗೆ ಬಾ ಅಂದಿದ್ದೀನಿ ಮಮ್ಮಿ. ಹೌದಾ? ನನಗೆ ಬಿರಿಯಾನಿನೇ ಇರಲಿ. ನೀನು ಬಂದು ನಿನಗೇನು ಸ್ನ್ಯಾಕ್ಸ್ ಬೇಕೋ ಅದನ್ನು ಮಾಡಿಸ್ಕೊ. ನನಗೆ ಇದು ಹ್ಞೂ ನಾಲ್ಕು ಪ್ಲೇಟು ಆಗುವಷ್ಟು ಮಾಡಿಬಿಡು ಕೆಂಪಿ. ನಾಲ್ಕು ಪ್ಲೇಟಾ? ನಾ ಮೂರು ಪ್ಲೇಟ್ ಆಗುವಂಗೆ ಮಾಡೀನಿ ರೀ, ನಿಮಗೆ ಅಮ್ಮೋರಿಗೆ ಇನ್ನೊಬ್ರು ಬರೋರಿಗೆ ಯಾರಿಗೂ ಅಂತ. ಈ ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಆಗೈತ್ರಿ. ಮತ್ತು ಇದನ್ನ ಮಾಡಕ್ಕೆ ಹೋದ್ರೆ ಕೆಟ್ಟು ಬಿಡ್ತೈತ್ರಿ. ಈಗ ಮೂರು ಪ್ಲೇಟ್ ಐತಲ್ರಿ ಅಮ್ಮೋರ, ಏನು ಮಾಡಲಿ? ನೀನು ಹೇಳ್ದಂಗೆ ನಾ ಕೇಳ್ಬೇಕಾ, ನಾನು ಹೇಳ್ದಂಗೆ ನೀ ಕೇಳ್ತೀಯ? ನಾ ಇವತ್ತು ಹೋಗಿ ನಾಲ್ಕು ಪ್ಲೇಟ್ ಮಾಡು ಅಷ್ಟೇ, ಜಾಸ್ತಿ ಮಾತಾಡಂಗಿಲ್ಲ. ಆಯ್ತಮ್ಮೋರೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀನಿ. ನಾಲ್ಕು ಪ್ಲೇಟ್ಲ ನಾಲ್ಕು ಪ್ಲೇಟೇ ಮಾಡ್ತೀನಿ. ಏ ಓಲ್ಡ್ ಲೇಡಿ, ಕಮ್ here. <laughs> ಅವಳಿಗೆಲ್ಲಿ ಕೇಳಿಸುತ್ತೆ ನೀನು ಮಾತಾಡೋ ಇಂಗ್ಲೀಷು ಅವಳಿಗೆ ತಿಳಿಯಲ್ಲ. ಹ್ಞೂ ಏ ಮುದ್ಕಿ. ಹಾಂ, ಏನಮ್ಮೋರೆ? ಏ ಮುದ್ಕಿ, ನನಗೆ ಒಂದು ಬೇಲ್ಪುರಿ ಆ್ಯಂಡ್ ನಾವು ಒಂದೊಂದೇ ಪ್ಲೇಟಲ್ಲಿ ಸೇರ್ ಮಾಡ್ಕೋತೀವಿ. ಮಮ್ಮಿಗತ್ತೆ ಎರಡೆರಡು ಪ್ಲೇಟ್ ಬೇಡ. ಆ್ಯಂಡ್ ಒಂದು ಸೇವ್ ಪುರಿ, ಆಮೇಲೆ ಒಂದು ಬೇಲ್ಪುರಿ, ಒಂದು ಸೇವ್ ಪುರಿ ಆ್ಯಂಡ್ ಒಂದು ಗೋಬಿ ಮಂಚೂರಿ, ಓಕೆನಾ? ಅಮ್ಮೋರೆ, ನನಗದೆಲ್ಲ ಮಾಡಕ್ಕೆ ಬರೋದಿಲ್ಲ. ನಾನು ಏನಿದ್ರು ಅನ್ನ, ಸಾರ, ಪಲ್ಯ, ರೊಟ್ಟಿ, ರಾಗಿ ಮುದ್ದೆ, ಉಪ್ಸಾರು, ಬಸ್ಸಾರು, ಚೌಳಿಕಾಯಿ ಪಲ್ಯ, ಚೆನ್ನಾಗಿ ಕಾಳು ಪಲ್ಯ, ಹೋಳ್ಗೆ, ಹುಡಕ್ಕಿ ಹೋಳ್ಗೆ, ಕರ್ಚಿಕಾಯಿ, ವಡಿ ಇಂಥವೆಲ್ಲ ಮಾಡ್ತೇನೆ ರೀ. ಏನೋ ಒಂದು ಅಮಾಸಿಗೆ ಹುನಿಗೆ ದೋಸೆ, ಇಡ್ಲಿ, ಅದನ್ನು ಬಿಟ್ಟರೆ ಈ ಥರ ನನಗೆಲ್ಲ ಬರೋದಿಲ್ಲ ರೀ ಅಮ್ಮೋರೆ. ಬರ್ದಿದ್ರೆ ಇಲ್ಲೇನು ಶಗ್ನ ತಿನ್ನಕ್ಕಿದ್ಯಾ ಬೆಗ್ಗರ್? ಮಮ್ಮಿ, ಇವಳನ್ನ ಕೆಲಸದಿಂದ ಬಿಡಿಸಿ ವೆಸ್ಟರ್ನ್, ನಾರ್ತು, ಇಷ್ಟು ಎಲ್ಲ ಚೈನೀಸ್ ಫುಡ್ಡು, ಫಾಸ್ಟ್ ಫುಡ್ಡು ಎಲ್ಲ ಮಾಡೋ ಥರ ಒಂದು ಲೇಡಿನ ಇಟ್ಬಿಡು ಮಮ್ಮಿ, ನಮ್ಗೆ ಬೇಕಾದಾಗೆ ಮಾಡಿಸ್ಕೊಂಡು ತಿನ್ನಕ್ಕೆ ಬರುತ್ತೆ. ಈ ಬೆಗ್ಗರ್ ಹತ್ರ ಏನು? ಹ್ಞೂ ಇರಲಿ, ನೀನು ಪಡೋ ಖುಷಿ, ನೀನು ಈ ವೈಭೋಗನ ಅನುಭವಿಸೋದನ್ನ ನೋಡಿ ಕಣ್ಣಾರ ಹೊಟ್ಟೆ ಉರ್ಕೊಳ್ಳಿ ಅಂತ ಅವಳನ್ನೇ ಇಟ್ಟಿದ್ದೀನಿ. ನಿನಗೆ ಬೇಕಂತಂದ್ರೆ ಆರ್ಡರ್ ಮಾಡ್ಸಮ್ಮ, ಬರುತ್ತೆ. ಅವಳನ್ನ ಪರ್ಸಿ ವರ್ಸಕತ್ತನ. ಹ್ಞೂ ನೀನು ಮಾ ಫ್ರೆಂಡ್ ಜೊತೆ ಎಂಜಾಯ್ ಮಾಡೋದನ್ನ ಅವಳು ಕಣ್ಣಾರೆ ನೋಡಿ ಹೊಟ್ಟೆ ಉರ್ಕೊಳ್ಳಿ. ಏನಂತೀಯಾ? ಏ ಗಾಡ್.
ಯವ್ವ ನೀ
ಯಪ್ಪ ಬರ್ತೀನಿ ಈಗ, ಹೊಟ್ಟೆ ಸುವಾತನ, ಮನೆಗೆ ಬರ್ತೀನಿ. ಏ ವಾಚ್ಮನ್, ಇಲ್ಲೇನೋ ನಿನ್ನ ಕೆಲಸ? ಹಾಂ, ನಿನ್ನ ಕೆಲಸ ಏನಿದ್ರು ಗೇಟ್ ಆಚೆ, ಇಲ್ಲಿಗೆ ಯಾಕೆ ಒಳಗೆ ಎಂಟ್ರಿ ಕೊಟ್ಟೆ? ಯಾರೋ ನಿಂಗೆ ಒಳಗೆ ಎಂಟ್ರಿ ಕೊಡು ಅಂತ ಹೇಳಿದ್ದು?
ಅದು ಅಮ್ಮರೇ, ನಿಮ್ಮನ್ನ ಕೇಳ್ಕೊಂಡು ಯಾರೋ ಒಬ್ಬ ಹುಡುಗ ಬಂದಾನ, ಅದಕ್ಕೆ ಅವ್ರನ್ನ ಕಳ್ಸೋಕೆ ನಾನು ನಿಮ್ಗೆ ಫೋನ್ ಮಾಡಿ ಮಾಡಿ ಇಟ್ಟೆ, ನೀವು ರಿಸೀವ್ ಮಾಡಲಿಲ್ಲ. ಹಾಗಾಗಿ ನಾನೇ ಒಳಗೆ ಬಂದೆ, ನಾನು ಎದಕ್ಕೂ ಬಂದಿಲ್ಲ.
ಓ ಹೇಗಿದ್ದಾರೆ ನೋಡೋಕ್ಕೆ? ಸ್ಮಾರ್ಟ್ ಆಗಿ ಜಿಮ್ ಬಾಡಿ ಥರ ಇದ್ದಾರಾ?
ಇಲ್ಲ, ಜಿಮ್ ಬಾಡಿ ಥರ ಇಲ್ಲ, ಉದ್ದಕ್ಕೆ ತೆಳ್ಳಗೆ ಒಣದ ಕಟ್ಟೆ ಒಣದ ಒಣಗಿದ ಕಟ್ಟಿಗೆ ಇರ್ತದಲ್ಲ ಆ ಟೈಪ್ ಅದ ರೀ.
ಓ ಏಯ್, ನನ್ನ ಸಂಜಯ್ಗೆ ಏನು ಮಾತಾಡ್ತಾ ಇದೀಯಾ? ಸರಿ ಇರಲ್ಲ, ಸಂಜಯ್ನ ಒಳಗೆ ಬಿಡು.
ನಿನ್ನ ಸಂಜೆಯಾ?
ಏ you beggar, ಅವಳು ಸಂಜಯ್ಯೇ, ಹೋಗು, ಅವಳು ಸಂಜಯ್ನ ಒಳಗೆ ಬಿಡು.
ಹ್ಞೂ ಸರಿ ಆಯಿತು.
ಸಾರಿ ಫ್ರೆಂಡ್ಸ್, ಬೈ ಮಿಸ್ಟೇಕ್ ಆಗಿ ನಾನು ಸಂಜಯ್ ಅಂತ ಕರೆದೆ. ಆದರೆ ನನ್ನ ಮಗಳ ಬಾಯ್ ಫ್ರೆಂಡ್ ಆಗಿರುವಂಥ ಹುಡುಗನ ಹೆಸರು ಕಿಶನ್ ಅಂತ ಇರುತ್ತೆ. ಅದೇನಾಗಿತ್ತು ಅಂದರೆ ಭಾಳ ದಿವಸ ಆತಲ್ಲ ವಿಡಿಯೋ ಮಾಡೋದು ಬಿಟ್ಟೆ, ಹಾಗಾಗಿ ಸ್ವಲ್ಪ ಹೆಸರುಗಳು ಮಿಸ್ಟೇಕ್ ಆಗ್ತಿರ್ತವೆ, ಸ್ವಲ್ಪ ಕ್ಷಮೆ ಇರಲಿ. ಹಂಗೆ ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅನ್ನೋದಕ್ಕೆ ಕಾರಣ ನೀವು ಒಂದು ಹೆಣ್ಣಿನ ನೋವಿನ ಕತೆ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಆದ್ರೂ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ನಮಸ್ಕಾರ ಫ್ರೆಂಡ್ಸ್, ಇವರು ನಮ್ಮ ಅತ್ತೆ. ನಿಮಗೆ ಒಂದು ಹೆಣ್ಣಿನ ನೋವಿನ ಕತೆ ಒಳಗೆ ನಾನು ಹೇಳಿದ್ದೀನಿ U K Kannada cartoon channel ಒಳಗೆ. ನಮ್ಮ ಅತ್ತೆಯವರು ತೀರಿ ಹೋದರು. ಅವ್ರಿಗೆ ಹುಷಾರಿಲ್ಲದೆ ಒಂದು ತಿಂಗಳಾಗಿತ್ತು. ಅವ್ರಿಗೆ ಎರಡು ಕಿಡ್ನಿ ಫೇಲ್ ಆಗಿದ್ವಿ. ದವಾಖಾನೆ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಮಾಡತ್ತಿದ್ವಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹೀಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ವೀಡಿಯೋ ಮಾಡೋಕ್ಕೂ ಮನಸ್ಸು ಇರಲಿಲ್ಲ. ಮನೇಲಿ ಅತ್ತೆಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ವೀಡಿಯೋ ಮಾಡ್ಕೊಂಡು ಕುಂದ್ರಕ್ಕೆ ನನಗಾಗಲ್ಲ. ಯಾಕಂದ್ರೆ ಅತ್ತೆ ಪಾಪ ಎಷ್ಟು ಚಿಕ್ಕವರು, ಅವ್ರು ಒಳ್ಳೆಯವರು ಇದ್ದರು, ಅವರು ದೇವರಂತ ಅತ್ತೆ. ಆದರೆ ದೇವರು ಅವ್ರನ್ನ ಬೇಗ ಕಿತ್ಕೊಂಡ್ಬಿಟ್ಟ. ಒಳ್ಳೆ ಮನಸ್ಸಿತ್ತು, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನೆಲ್ಲ ಬಿಟ್ಟು ನಮ್ಮ ಅತ್ತೆ ಅಗಲಿದ್ರು. ಇವತ್ತಿಗೆ ಹದಿನಾಲ್ಕು ದಿನ ಆಯಿತು. ಆದರೂ ಇನ್ನು ನನಗೆ ವಿಡಿಯೋ ಬಿಟ್ಟರೆ ಎಲ್ಲರೂ ನಾನು ಮರ್ತು ಬಿಡ್ತಾರಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು ವೀಡಿಯೋನ ಮಾಡ್ಕೊತ ಹೋಗ್ತೀನಿ. ಯಾಕಂದರೆ ಒಂದು ಹೆಣ್ಣಿನ ನೋವಿನ ಕಥೆಯಲ್ಲಿ ಎರಡು ಹಾಕಿದೆ ಇವತ್ತು, ಇದರಲ್ಲಿ ಒಂದು ಹಾಕ್ತೀನಿ ಅಷ್ಟೇ. ಇದನ್ನು ಬೇಗ ಮುಗಿಸ್ತೀನಿ, ತಾಯಿಲೆ ತಬ್ಲಿನ ಬೇಗ ಮುಗಿಸಿ ನಾದನಿ ಕಾಟದ ಕತೆ ಐತಲ್ಲ ಅದನ್ನು ಎಂಟ್ರಿ ತೊಗೋತೀನಿ. ಯಾಕಂದ್ರೆ ಇದನ್ನು ಹಳೇದೇ ಎಳ್ಕೊಂತ ಕುಂದ್ರಕ್ಕಾಗಲ್ಲ. ಇದನ್ನು ಇಲ್ಲಿಗೆ ಮುಗಿಸಿ ರಾಮನ ಆಸ್ತಿ ಅವನಿಗೆ ಸಿಕ್ಕ ಮೇಲೆ ಅದು the the end ಅಂತ ಕೊಟ್ಬಿಟ್ಟು ನಾನು ನಾದಿನಿ ಕಾಟದ ಕತೆ ಎಲ್ಲಿಗೆ ಸ್ಟಾಪ್ ಆಗೈತಲ್ಲ ಅಲ್ಲಿಂದ ನಾನು ತೊಗೋತೀನಿ ಅದನ್ನು. ನೋಡ್ಕೊತ ಹೋಗಿ, ನಿಮ್ಗೆ ಇಷ್ಟ ಆಗುತ್ತೆ. ಅದು ಕತೆ ತುಂಬ ಚೆನ್ನಾಗಿದೆ. ಮುಂದೆ ಅದು ಹೆಂಗೆ ನಾದಿನಿ ಕಾಡ್ತಾಳ, ನಾದಿನಿನ ಹೇಗೆ ಬುದ್ಧಿ ಕಲಿಸ್ತಾಳ ವೈನಿ ಅನ್ನೋದನ್ನು ನೀವು ನೋಡ್ಬೇಕಾಕತಿ. ಅದು ಕತೆ ಚಂದ ಐತಿ. ಇದು the end ಬಂದೈತಿ ನೋಡಿ. ಸ್ವಲ್ಪ ದಿನ ಪ್ರೋತ್ಸಾಹ ಇರಲಿ. ಭಾಳ ವ್ಯೂಸ್ ಕಮ್ಮಿ ಬರತ್ತವೆ ಇದಕ್ಕೆ. ಎಲ್ಲಿ ಒಂದು ಆರುನೂರು ಏಳ್ನೂರು ಹಿಂಗೆ ಒಂದು ಸಾವಿರ ಬರಬೇಕಾದ್ರೆ ನಾಲ್ಕೈದು ದಿನ ತೊಗೊಳಕತ್ತೈತಿ. ಹಿಂಗಾದ್ರೆ ನನಗೆ ಸಮಸ್ಯೆ ಆಕತಿ, ವಿಡಿಯೋ ಮಾಡಿದ್ದಕ್ಕೂ ಉಪಯೋಗ ಇಲ್ಲ ಅನ್ನೋ ಹಂಗೆ ಆಕತಿ. ಹಾಗಾಗಿ ನಾನು ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ, ಜಾಸ್ತಿ ಲಾಸ್ಟಲ್ಲಿ ಮಾತಾಡ್ತಾ ಇದ್ದೀನಿ, ಮುಂದಕ್ಕೆ ವಿಡಿಯೋ ಇಲ್ಲ. ನನ್ನ ಮಾತು ಕೇಳಿ ಸ್ಕಿಪ್ ಮಾಡಬೇಡಿ, ನನ್ನ ಮಾತನ್ನು ನನ್ನ ಅನಿಸಿಕೆನ ಕೇಳಿ. ಯಾಕೆ ವಿಡಿಯೋ ಮಾಡಿಲ್ಲ, ಯಾಕೆ ವಿಡಿಯೋ ಹಾಕಿಲ್ಲ ಅನ್ನೋ ಕಾರಣ ಕೇಳ್ತಿರಲ್ಲ. ಈಗ ನಾವು ವಿಡಿಯೋ ಮಾಡಿದಾಗ ಪೂರ್ತಿಯಾಗಿ ನೀವು ನಾವು ಮಾತಾಡಿದ್ದನ್ನು ಕೇಳಿಬಿಟ್ರೆ ನಿಮ್ಗೆ ಅದು ವಿಡಿಯೋದ ಬಗ್ಗೆ ಅರ್ಥ ಆಗುತ್ತೆ. ಹೀಗಾಗಿ ನಮ್ಮ ಅತ್ತೆ ತೀರೋಗಿರೋ ಕಾರಣ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಯಾಕಂದ್ರೆ ನಮ್ಮ ಮನೇಲಿ ಇಂಥ ಸಂದರ್ಭ ಇಟ್ಕೊಂಡು ನನಗೆ ವಿಡಿಯೋ ಮಾಡೋಕ್ಕೆ ಮನಸ್ಸಾಗಲೇ ಇಲ್ಲ. ಎಲ್ಲ ಕಾರ್ಯ ಸಂಪೂರ್ಣವಾಗಿ ಎಲ್ಲ ಮುಗಿಸಾದ್ಮೇಲೆ ಬಂದು ನಮ್ಮ ಮನೆಗೆ ನಾನು ಬಂದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಮುಂದೆ ಕಂಟಿನ್ಯೂ ಇಲ್ಲ, ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಮತ್ತೆ ನಾಳೆ ಸಿಗೋಣ. Bye friends, good night.